ಆ, ಎಲ್ಲರಿಗೂ ಎಲ್ಲವೂ ಸಾಧ್ಯ.
ಹ್ಮ್
ಯಾರೂ ವಿಶೇಷವಾಗಲೂ ಇಲ್ಲ ಅಥವಾ ಯಾರೂ ಏನೋ ಸಾರ್ಟ್ ಆಫ್ ಲೋ ಸ್ಕೇಲಲ್ಲೂ ಇಲ್ಲ, ಎಲ್ಲರೂ ಸೂಪರ್ ಸ್ಪೆಷಲ್.
ಹ್ಮ್ ಹ್ಮ್
ಸೊ ನಾವು ವೆರಿ ಫ್ಯಾಕ್ಟ್ ನಾವು ಮನುಷ್ಯ ಜನ್ಮವನ್ನು ತೆಗೆದುಕೊಂಡಿದ್ದೇವೆ ಅಂತಂದ್ರೇ ಹೆಚ್ಚು ಪುಣ್ಯ ಮಾಡಿದ್ದೀವಿ ಅಂತಲೇ ಅರ್ಥ. ಓಕೆ, ಎಲ್ಲರೂ ವಿಶೇಷನೇ ಇಲ್ಲಿ.
ಓಕೆ. ಹ್ಮ್
ಇದು ಒಂದು. ಎರಡನೇದು, ಅದರಲ್ಲೂ ಭಾರತ ದೇಶದಲ್ಲಿ ಹುಟ್ಟಿದ್ದೀವಿ ಅಂತಂದರೆ ಇನ್ನೂ ಹೆಚ್ಚು ಪುಣ್ಯ ಮಾಡಿದ್ದು ಅಂತಂತ ಅರ್ಥ, ಡಬಲ್ ಅಷ್ಟೇ.
ಡಬಲ್ ಪುಣ್ಯ. ಹಾಂ ಹಾಂ,
ಒಂದು ವೇಳೆ ಇನ್ನು ಕರ್ನಾಟಕದಲ್ಲಿ ಅಂತಂದರೆ ಇನ್ನು ಮುಗೀತಷ್ಟೇ, ಹೆಚ್ಚು ಪುಣ್ಯ.
ತ್ರಿಬಲ್ ಪುಣ್ಯ ಅದು. ಹೌದು.
ಸೊ ಹಾಗಾಗಿ ನಾವೆಲ್ಲ ಪುಣ್ಯವಂತರು.
ಹ್ಮ್
ಸೊ ನಾವೆಲ್ಲರೂ ಈಕ್ವಲ್ ಕೆಪಾಸಿಟೀಸ್, ಏನೆಲ್ಲ ಕೆಪಾಸಿಟೀಸ್ ಏನೋ ದೊಡ್ಡ ದೊಡ್ಡ ಸಾಧಕರಿಗೆ ಇದೆಯೋ ಇತ್ತೋ ಅದೇ ನಮಗೂ ಸಹ ಸೇಮ್ ಕ್ವಾಂಟಿಟಿಯಲ್ಲಿ ಕ್ವಾಲಿಟಿಯಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ನಾವು ಬಳಸೋದ್ರ ಮೇಲೆ ಈಗ ಡಿಪೆಂಡ್ ಆಗುತ್ತಷ್ಟೇ. ಸೊ ಹಾಗಾಗಿ ಎಲ್ಲರಿಗೂ ಸೇಮ್.
ಎಕ್ಸಾಕ್ಟ್ಲಿ. ಹ್ಮ್
ಸೊ ಒಂದು ಧರ್ಮಗ್ರಂಥ ಹೇಳುತ್ತೆ, we all have been created in the image and likeness of God ಅಂತ ಹೇಳುತ್ತೆ.
ಹ್ಮ್
ಅಂತಂದರೆ ನಮ್ಮೆಲ್ಲ ಸೃಷ್ಟಿ ಹೇಗೆ ಆಗಿದೆ ಅಂತಂದರೆ ದೇವರ ಒಂದು ಸ್ವರೂಪ ಮತ್ತು ದೇವರ ಒಂದು ಹೋಲಿಕೆ. ಎಷ್ಟು ಚೆನ್ನಾಗಿದೆ ನೋಡಿ.
ವಾವ್.
ಸೊ ಹಾಗಾಗಿ ನಾವು ಯಾರಿಗೇ ಆಗಲಿ ಮಾ ಸಿ ಅದಕ್ಕೆ literally we have to see God or universe in everybody.
ಹ್ಮ್ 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 hmm
ಎಲ್ಲರಲ್ಲೂ ದೇವ್ರನ್ನೇ ಕಾಣಬೇಕು, ಪ್ರತಿಯೊಂದು ವಿಚಾರದಲ್ಲೂ, ವಸ್ತುವಿನಲ್ಲೂ, ಮನುಷ್ಯರಲ್ಲೂ, ಎಲ್ಲರಲ್ಲೂ. ಏಕೆ ಅಂತಂದರೆ ಎಲ್ಲರೂ ದೇವರ ಸ್ವರೂಪವಾಗಿರುವುದಕ್ಕೆ. ಅದಕ್ಕೆ ನಮ್ಮ ಒಂದು ಸಂಸ್ಕಾರದಲ್ಲಿ ಎಷ್ಟೋ ಕೋಟ್ಯಾಂತರ ದೇವರುಗಳು ಅಂತ ಹೇಳ್ತೀವಿ ನೋಡಿ. ನಾವೆಲ್ಲರಿಗೂ ಪೂಜೆ, ಎಲ್ಲದಕ್ಕೂ ಪೂಜೆ ಮಾಡ್ತೀವಿ.
ಮುಕ್ಕೋಟಿ ದೇವರು. ಹ್ಮ್ ಹ್ಮ್
ಕೋಟಿ ದೇವರು ಏಕೆ? ಎಲ್ಲವೂ ದೇವರ ಸ್ವರೂಪ ಮತ್ತು ದೇವರ ಹೋಲಿಕೆ, ವಿಶೇಷವಾಗಿ ಮನುಷ್ಯ ಆಗಿರೋದಕ್ಕೆ.
ಹ್ಮ್ ಅಂದ್ರೆ ದೇವನೊಬ್ಬ ನಾಮ ಹಲವು ಅಂತ ಹೇಳ್ದಂಗೆ.
ಎಕ್ಸಾಕ್ಟ್ಲಿ. ಸೊ ಆ ಎಲ್ಲ ಶಕ್ತಿ, ಆ ಸರ್ವ ಶಕ್ತಿಯು ನಮ್ಮೊಳಗಡೆ ಇದೆ.
ಹ್ಮ್
ಅದಕ್ಕೆ ಹೇಳ್ತಾರೆ ವೇದ ಪುರಾಣಗಳಲ್ಲಿ, ಯತ್ ಪಿಂಡೆ ತತ್ ಬ್ರಹ್ಮಾಂಡೆ. ಈ ಬ್ರಹ್ಮಾಂಡ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಸುಂದರವನ್ನು ಈ ಪಿಂಡಾಂಡ ನನ್ನ ಒಂದು ಜೀವದಲ್ಲೂ ಇದೆ ಅನ್ನುವಂಥದ್ದು. ಇದಕ್ಕೆ see to make you better understand, ಇದನ್ನು ಹೇಳಿದ್ರೆ ಇನ್ನು ಸ್ವಲ್ಪ ಚೆನ್ನಾಗಿ ಅರ್ಥ ಆಗ್ಬೋದು ಅಂತ ಹೇಳ್ತಿರೋವಂಥದ್ದು.
ಹ್ಮ್ ಓಕೆ. ಹ್ಮ್
ನಾವು ಸಿ ಸೈಂಟಿಫಿಕಲಿ ನಾವು ಹೇಳಬೇಕು ಅಂತಂದರೆ, we been made up of thirty seven point two trillion cells in our body. There are ಮೂವತ್ತೇಳು ಪಾಯಿಂಟ್ ಎರಡು ಲಕ್ಷ ಕೋಟಿ ಸೆಲ್ಸ್, ಜೀವಕೋಶಗಳು ನಮ್ಮೊಳಗಡೆ ಇದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಜೀವಕೋಶಗಳು ಬರೀ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಮೈಕ್ರೋಸ್ಕೋಪಲ್ಲಿ ಈ ಸೆಲ್ಸ್ ಅಥವಾ ಜೀವಕೋಶಗಳು ನೋಡೋದಕ್ಕೆ ಸಾಧ್ಯ. ಈ ಕಾಣದೇ ಇರೋ ಒಂದೊಂದು ಜೀವಕೋಶದಲ್ಲೂ ಹಂಡ್ರೆಡ್ ಟ್ರಿಲಿಯನ್ ಆಟಮ್ಸ್ ಇದೆ ಅಂತ ಹೇಳ್ತಾರೆ.
ಹ್ಮ್
ಫಸ್ಟ್ ಆಫ್ ಆಲ್ ಜೀವಕೋಶ ಕಾಣಲ್ಲ. ಆ ಕಾಣದೇ ಇರೋ ಸೆಲ್ಲಲ್ಲಿ ನೂರು ಟ್ರಿಲಿಯನ್ ಅಂತಂದರೆ ನೂರು ಲಕ್ಷ ಕೋಟಿ ಏನೋ ಅಣುಗಳು, ಪರಮಾಣುಗಳು.
ಹೌದು.
My just just imagine, it is just mind blowing ಅಲ್ವಾ? ಅಂಥ ಒಂದು ಅಂಶ ನಮ್ಮಲ್ಲಿದೆ ಅಂತಂದರೆ, ಇದನ್ನು ಸಿ ಇನ್ನೂ ಸಿಂಪ್ಲಿಫೈ ಮಾಡಬೇಕು ಅಂತಂದರೆ, ಈ ಭೂಮಿಯಲ್ಲಿ ಮಣ್ಣು, ಎಲ್ಲ ಮಣ್ಣನ್ನು ತೆಗೆದುಕೊಳ್ಳಿ, ಒಂದೊಂದೇ ಮಣ್ಣಿನ ಕಣಗಳನ್ನು ಕೌಂಟ್ ಮಾಡ್ತಾ ಹೋದರೆ ಎಷ್ಟು ಮಣ್ಣಿನ ಕಣಗಳಿದೆಯೋ ಅಷ್ಟೇ ಅಣುಗಳು ನಮ್ಮೊಳಗಡೆ ಇದೆ. ಒಂದು ವೇಳೆ ಇಡೀ ಅಲ್ಲ ಕೌಂಟ್ ಮಾಡೋದಾದರೆ ದೇವ್ರಿಗೆ ಸಾಧ್ಯ ಅಲ್ಲಮ್ಮ, ಅದು ಎಷ್ಟಿದೆಯೋ ಅಷ್ಟೇ ಅಣುಗಳು ನಮ್ಮೊಳಗಡೆ ಇದೆ ಅಂತ ಹೇಳ್ತಿರೋದು ನಾನು.
ಅಂಡ್ ಅದು ಸಾಧ್ಯನಾ ಗುರುಜಿ? ಹ್ಮ್ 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 Hmm.
ಸೊ ಒಂದು ಎರಡು it's it's so complex. See, ಬ್ರಹ್ಮಾಂಡ ಎಷ್ಟು ಕಾಂಪ್ಲೆಕ್ಸ್ ಇದೆಯೋ ಅಷ್ಟೇ ಕಾಂಪ್ಲೆಕ್ಸು ನಾವಾಗಿದ್ದೀವಿ ಗೊತ್ತಿರ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.